ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಗುರುವಾರ ಬ್ಯಾಡಗಿ ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ ರೇಟು ಎಷ್ಟಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 3 ಏಪ್ರಿಲ್ 2025, ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಟ್ಟು ಒಣಮೆಣಸಿನಕಾಯಿ ಚೀಲಗಳು ಬಂದಿದ್ದು 2,18,502 ಚೀಲ ಬ್ಯಾಡಗಿ ಮಾರುಕಟ್ಟೆಗೆ ಬಂದಿದೆ. ದಲಾಲರ ಸಂಖ್ಯೆ 290. ಒಟ್ಟು ಲಾಟ್ಗಳ ಸಂಖ್ಯೆ 18,728 ಲಾಟ್ ಸಂಖ್ಯೆಗಳು ಶೇಖರಣೆ ಆಗಿದೆ. ಇಂದು ಅತ್ಯಧಿಕವಾಗಿ ಡಬ್ಬಿ ಡಿಲಾಕ್ಸ್ ಕಾಯಿ 15,000ರಿಂದ 19,000 ರೂಪಾಯಿವರೆಗೂ ಗರಿಷ್ಠ ಬೆಲೆ ಅನ್ನೋದು ಇದೆ. ಇನ್ನು ಬೆಸ್ಟ್ ಕ್ವಾಲಿಟಿ ಕಾಯಿ ಬಂದು 12,000 ರೂಪಾಯಿಯಿಂದ 15,000 ರೂಪಾಯಿ ರೇಟು ಡಬ್ಬಿ ಬೆಸ್ಟ್ ಕಾಯಿ ಇದೆ. 5531 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 5,500ರಿಂದ ಗರಿಷ್ಠ ಬೆಲೆ 9,000 ರೂಪಾಯಿ ಇದೆ. KDL ಕಡ್ಡಿಕಾಯಿ ಒಣಮೆಣಸಿನ್ಕಾಯಿ ಬೆಸ್ಟು ಕಾಯಿ ಬಂದು 10,000ರಿಂದ ಹೆಚ್ಚಿನ ಬೆಲೆ 14,000 ರೂಪಾಯಿ ರೇಟು ಇದೆ. 2043 ಒಣಮೆಣಸಿನಕಾಯಿ 9,000ರಿಂದ ಹೆಚ್ಚಿನ ಬೆಲೆ 11,000 ರೂಪಾಯಿ ರೇಟ್ ನಡೆದಿದೆ. ಡಬಲ್ ಡಿ ಒಣಮೆಣಸಿನಕಾಯಿ 9,000ರಿಂದ ಗರಿಷ್ಠವಾಗಿ 10,000 ರೂಪಾಯಿ ರೇಟು ನಡೆದಿದೆ. 334 ಸೂಪರ್ 10 ಒಣಮೆಣಸಿನಕಾಯಿ 8,000ರಿಂದ ಹೆಚ್ಚಿನ ಬೆಲೆ 9,500 ರೂಪಾಯಿವರೆಗೂ ರೇಟ್ ಅನ್ನೋದು ನಡೆದಿದೆ. ಕಡ್ಡಿ KDL medium variety 3,500ರಿಂದ 5,000 ರೂಪಾಯಿ ಮಾತ್ರ ರೇಟ್ ಅನ್ನೋದು ಇದೆ. ಇದಿಷ್ಟು ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದಂಥ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.